ಥರ ಫೈಲ್ ಮಾಡೋದನ್ನ ಹೇಳ್ಕೊಡ್ತೀನಿ. ಸೊ ಮೊದಲನೇದಾಗಿ ನೀವು ಜಿ ಎಸ್ ಟಿ ವೆಬ್ಸೈಟ್ಗೆ ಬರ್ಬೇಕು. ಸೊ ನಂದು ಆಲ್ರೆಡಿ ಯೂಸರ್ ನೇಮ್ ಐತಿ ಇಲ್ಲೇ. ಸೊ ಲಾಗಿನ್ ಮಾಡ್ಕೋಬೇಕಾ. ಲಾಗಿನ್ ಪ್ರೊಸೆಸಿಂಗ್ ಈ ಥರ ಇರ್ತೈತಿ ನಿಮ್ಗೆ. ಸೊ ಈ ಥರ ಲಾಗಿನ್ ಮಾಡ್ಕೊಂಡು ನೀವು ಪ್ರೊಸೆಸ್ ಮೂವ್ ಮಾಡ್ಬೇಕಾ. ಸೊ ಈ ಥರ ನಿಮ್ಗೆ ಡ್ಯಾಶ್ಬೋರ್ಡ್ ಸಿಗ್ತೈತಿ. ಈ ಡ್ಯಾಶ್ಬೋರ್ಡ್ ನೀವು continue to dashboard, so continue dashboard ಅಂತ ಬಂದಾಗ ಕೆಳಗಡೆ ನಿಮ್ಗೆ ಫೈಲ್ ರಿಟರ್ನ್ ಅಂತ ಇರ್ತೈತಿ. ಸೊ ಫೈಲ್ ರಿಟರ್ನ್ ಅಂತಿದ್ದಾಗ ನೀವು ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ಸೊ ಯಾವ ಕ್ವಾರ್ಟರ್ ಸೆಲೆಕ್ಟ್ ಮಾಡ್ಬೇಕು? ನಾನು ಥರ್ಡ್ ಕ್ವಾರ್ಟರ್ ಸೆಲೆಕ್ಟ್ ಮಾಡತ್ತೀನಿ. ಸೊ ಥರ್ಡ್ ಕ್ವಾರ್ಟರ್ದಾಗ ಆ್ಯಕ್ಚುಲಿ ಏಯ್ಟೀನ್ತ್ ಫೈಲ್ ಮಾಡ್ಬೇಕಾ, ಒಂದು ಡಿಲೇ ಆಗಿರೋ ಸಂಬಂಧ ಡಿಲೇ ಆಗಿ ಲೇಟಾಗಿ ಫೈಲ್ ಮಾಡ್ತಿದ್ದೀನಿ. ಸೊ ನನ್ನ ಟೋಟಲ್ ವ್ಯಾಲ್ಯೂ ಬಂದ್ಬಿಟ್ಟು three lakh seventy seven thousand nine forty rupees. So ಇದ್ರದ್ದು ಒನ್ ಪರ್ಸೆಂಟ್ ಅಂತಂದ್ರೆ ನೈನ್ ಫೋರ್ಟಿ, ಸೊ ಮೂರು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಆಕೈತಿ. ಡಿವೈಡೆಡ್ ಬೈ ಟೂ ಮಾಡ್ಕೊಂಡ್ರೆ ನಿಮ್ಗೆ ಏಯ್ಟೀನ್ ಏಯ್ಟ್ ನೈನ್ ಬರ್ತೈತಿ. ಸೊ ಇಲ್ಲಿ ನೀವು ಸೇವ್ ಮಾಡ್ಕೊಂಡ ಪ್ರೊಸೀಡ್ ಮಾಡ್ಬೇಕು. ಸೊ ಪ್ರೊಸೀಡ್ ಮಾಡಿದ ನಂತರ ನೀವು ಪ್ರೊಸೀಡ್ ಟು ಫೈಲ್ ಅಂತ ಬರುತ್ತೆ. ಸೊ ಪ್ರೊಸೀಡ್ ಟು ಫೈಲ್ ಬಂದಾಗ ನೀವು ಇಲ್ಲೇ ಈ ಈ ಥರ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಈ ಥರ ಡ್ಯಾಶ್ಬೋರ್ಡ್ ಓಪನ್ ಆದಾಗ ನೀವು ಪೇಮೆಂಟ್ ಮಾಡ್ಬೇಕಲ್ಲ. ಸೊ ಪೇಮೆಂಟ್ ಮಾಡೋ ಮುಂದೆ ಕ್ರಿಯೇಟ್ ಚಲನ್ ಅಂತ ಮಾಡ್ಕೋಬೇಕಾ. ಕ್ರಿಯೇಟ್ ಚಲನ್ ಅಂತ ಮಾಡ್ಕೊಂಡ್ರೆ ನೀವು ಪೇಮೆಂಟ್ ಮೋಡ್ ಇರ್ತೈತಿ ಇಲ್ಲಿ, ಇ ಪೇಮೆಂಟ್ ಇರ್ತೈತಿ, ಓವರ್ the counter ಇರ್ತೈತಿ, ಎನ್ ಎಫ್ ಟಿ ಅಂತ ಇರ್ತೈತಿ. ಸರ್ ನಾ ಇ ಪೇಮೆಂಟ್ ಚೂಸ್ ಮಾಡ್ಕೋತೀನಿ, ಜನ್ರೇಟ್ ಚಲನ್ ಮಾಡ್ಕೋತೀನಿ. ಜನ್ರೇಟ್ ಚಲನ್ ಪ್ರಿಫರ್ಡ್ ಯಾವ ಬ್ಯಾಂಕ್ ಅಂತ ಕೇಳುತ್ತೆ ನಿಮ್ಗೆ. ನೆಟ್ ಬ್ಯಾಂಕಿಂಗ್ದಾಗ ಯಾವ್ದು ಬೇಕಂತ ಯಾವ ಪ್ರಿಫರ್ಡ್ ಬ್ಯಾಂಕ್. ನಾವು ಆಲ್ರೆಡಿ ನಮ್ದು ಎಸ್ ಬಿ ಐ ಬ್ಯಾಂಕ್ ಐತಿ. So I go through it S B I bank. So ನಿಮಗೆ ಈಸಿ ಆಗಲಿ ಅಂತ ಹೇಳ್ತಾ ಇದ್ದೀನಿ ಎಲ್ಲ. ಸೊ ಈ ಥರ ನೀವು ಲಾಗಿನ್ ಮಾಡ್ಕೋಬೇಕಾ. ಲಾಗಿನ್ ಮಾಡಿದ ನಂತರ ಕನ್ಫರ್ಮ್ ಆಗುತ್ತೆ. So confirm O T P ಬರ್ತೈತಿ. So O T P eight seven four. So ಈ ಥರ ನೀವು ಒ ಟಿ ಪಿ ಕನ್ಫರ್ಮ್ ಮಾಡಿದ್ಮ್ಯಾಗ ಒಂದು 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 ನಿಮಿಷ ಅಟ್ಲೀಸ್ಟ್ ಒಂದು ಫ್ಯೂ ಫ್ಯೂ ಮಿನಿಟ್ಸ್ ಅಷ್ಟೇ, ಫ್ಯೂ ಸೆಕೆಂಡ್ಸ್ ನೀವು ವೇಟ್ ಮಾಡ್ಬೇಕು. ಆಟೋಮೆಟಿಕ್ಲಿ ಇದು ಪ್ರೊಸೆಸ್ ಆಗಿ ನಮ್ಮ ಸೈಟಿಗೆ ಬರ್ತೈತಿ. ನಮ್ಮ ಸೈಟಿಗೆ ಬಂದ ನಂತರ ಪೇಮೆಂಟ್ ಕಂಪ್ಲೀಟ್ ಆಗಿರ್ತೈತಿ. ಆ್ಯಸ್ ಯೂಶಲಿ ಪೇಮೆಂಟ್ ಇಲ್ಲಿ ಸೆಟ್ ಆಗಿರ್ತೈತಿ. ಪೇಬಲ್ ಅನ್ನೋದು ತೋರಿಸೋದು, ಇಲ್ಲಿ ಪೇಮೆಂಟ್ ಸೆಟ್ ಆಗಿರ್ತೈತಿ. ಸೊ ನೆಕ್ಸ್ಟ್ ನೀವು ಇಲ್ಲೇ ಈ ಥರ ಟಿಕ್ ಇರ್ತೈತಿ, ಈ ಟಿಕ್ ಮಾಡಿ ಸೊ ಫೈಲ್ ಟು ಕಾಂಪೇಟ್ ಇಲ್ಲಿ ಕೇಳ್ತೈತೆ. Kind attention, the relevant amount will be deducted from the electronical cash ledger against the liability. Once you the entry are made, this can be not be reversed. Are you sure want to continue? ಏನಂತ ಹೇಳ್ತೈತಿ, ನೀವು ಕ್ಯಾಶ್ ಲೆಜರ್ದಾಗ ಹೋಗಿ ಇದು ಇದಾಕೈತಿ. ಸೊ ಒಂದ್ಸಲ ನೀವು ಪೇಮೆಂಟ್ ಮಾಡಿಬಿಟ್ರೆ ವಾಪಸ್ ರಿವರ್ಸ್ ಮಾಡ್ಕೊಳಕ್ ಬರಂಗಿಲ್ಲ ಅಂತ ಹೇಳ್ತೈತಿ. ಸೊ ನಮಗೆ ರಿವರ್ಸ್ ಮಾಡೋದ್ರ ಅವಶ್ಯಕತೆ ಏನಿಲ್ಲ, ನಾವು ಫೈಲ್ ಮಾಡ್ಬೇಕು, ಅದ್ರದ್ದು ಟ್ಯಾಕ್ಸ್ ಲಯಬಿಲಿಟಿ ಕಟ್ಟೋದೈತಿ, ಕಟ್ಟತ್ತೀವಿ ಅಷ್ಟೇ.
ಸೊ ಆತ ಅದಾದ ನಂತರ ನಿಮ್ಗೆ ಇಲ್ಲಿ file with D S C, file with E V C ಕೇಳ್ತೈತಿ. So file with D S C ಅಂದ್ರೆ ಒಂದು ಡಿಜಿಟಲ್ ಸಿಗ್ನೇಚರ್ ಇರ್ತೈತಿ, ಅದೊಂಥರ ಪೆನ್ಡ್ರೈವ್ ಟೈಪ್ ಚಿಪ್ ಇರ್ತೈತಿ. ಆ ಮುಖಾಂತರ ಅದನ್ನ ನೀವು ಫೈಲ್ ಮಾಡ್ಕೋಬೋದು. ಎಸ್ಪೆಷಲಿ ಏನಪ್ಪಾ ಅಂದ್ರೆ partnership firm, private limited companies ಈ ಥರ ಅವಕ್ಕೆಲ್ಲ ಬರ್ತಾವೆ. ನಾವು ಅದೆಲ್ಲ ಬೇಡ. So file with E V C, electronical vigilance ಅಂದ್ರೆ ನೀವು ಆಧಾರ್ ಕಾರ್ಡ್ ಮೊಬೈಲ್ ನಂಬರ್ ಯಾವ್ದು ಲಿಂಕ್ ಇರ್ತದಲ್ಲ ಅದಕ್ಕೆ ಒ ಟಿ ಪಿ ಹೋಕ್ಕೈತಿ. ಸೊ ಆ O T P with mail ಐಡಿಗೆ ಎರಡಕ್ಕೂ ಹೋಕ್ಕೈತಿ, ಮೇಲ್ ಐಡಿಗೆ ಮೊಬೈಲ್ ನಂಬರ್ಗೆ ಎರಡಕ್ಕೂ ಹೋಕ್ಕೈತಿ. ಸೊ ಆಲ್ರೆಡಿ ನಮ್ಮ ಕಡೆ ಮೇಲ್ ಐಡಿದಾಗ ನಮ್ಮ ಮೇಲ್ ಐಡಿಗೆ ಆ ಮೇಲ್ ಐಡಿ ನಾವು ಕೊಟ್ಟೇವಿ ಅದು ನಂಬರ್ಗೆ. ಸೊ ಮೇಲ್ ಐಡಿಗೆ ಬಂದಿರ್ತೈತಿ O T P. So O T ಪಿನ ತೊಗೊಂಡ ನಾವು ಒಂಥರ ಒ ಟಿ ಪಿ ತೊಗೊಂಡು ಕಾಪಿ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳೋದು. ಸೊ ರಿಟರ್ನ್ ಫೈಲ್ ಅದು. ಸೊ ಇಲ್ಲಿ ಬಂದು ನೋಡಿ, G S T compact G S T tax payer has been successfully file, your acknowledgement reference number file. Yes, this much only. So ನಿಮ್ಗೆ ಕಾಂಪ್ ಏಟ್ ಬಗ್ಗೆ ನಿಮ್ಗೆ ಇನ್ನಷ್ಟು ಮಾಹಿತಿ ಕೊಡ್ತೀನಿ.